ಲೇ ಅಂಬುಜಿ, ಹಾಂ ಬಾಕ. ಶಿವಪ್ಪನ ಮಲ್ಕೊಂಬಿಟ್ಟವನೇ. ಮಲ್ಕಂಡು ಬಾಕು. ಅಯ್ಯೋ, ಅಯ್ಯಪ್ಪನ ಮನೆಗಿದ್ರೇನೆ ಮನೆಗೆ ಒಂದು ಕಳೆ. ಹ್ಞೂನಮ್ಮ, ಮನೆಗೆ ಒಂದು ಕಳೆ ನಮ್ಮ ಅಯ್ಯಪ್ಪನ ಮನೆಗಿದ್ರೆ. ಚೆನ್ನಮ್ಮನ್ಕೊಂದು ಫೋನನ ಮಾಡ್ಬೇಕಾಯ್ತೆ. ಹುಡುಗರು ಬರ್ಲಿರು, ಮಾಡ್ಕೊಡ್ತಾರೆ. ಗೀತಾ ಕೈಲೇನ ಮಾಡಿಸ್ಲಾ? ಅಯ್ಯೋ, ಅದೇನು ಕೆಲಸ ಮಾಡ್ತಾಳೆ ಹೋಗು. ಹಾಂ, ಒಳ್ಳೆ ಕೆಲಸ ಮಾಡತ್ತ ಈ ಗೀತಾ. ಮಾಡಿದ್ದೆ ಮಾಡ್ಕೊಂಡು ಮಾಡಿದ್ದೆ ಮಾಡ್ಕೊಂಡಿರ್ತಾಳಲ್ಲಕ್ಕ. ಅದಕ್ಕೆ ಹಂಗಂತ ಇದೆಯಾ? ಅಡುಗೆ ಎಷ್ಟೊತ್ತು ಮಾಡ್ತಾಳೋ ಏನೋ, ಒಂದಷ್ಟು ಚಿತ್ರಾನ್ನ ಇಲ್ಲ ಪಲಾವ ಮಾಡಿಕ್ಕೋತ. ಆಮೇಲೆ ಅನ್ನ ಸಾರು ಎಷ್ಟೊತ್ತು ಮಾಡಬೇಕು? ಸಾಕಂತ ಬಾಯಿ ಮುಚ್ಚು. ಆಹಾ, ಹಂಗೆಲ್ಲ ಮಾತಾಡ್ಕೊಡ್ದು. ಪಾಪ ಯಾರ ಮಕ್ಕಳಾದ್ರೆ ಏನಂತೆ? ನೀನು ಮುಂಚೆ ಎಲ್ಲನೂ ಮಕ್ಕಳು ಅವಾಗ ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಬೆಳಗ್ಗೆ ಒಂದು ತುತ್ತತ್ತು ಬೇಗ ಸಿಕ್ಬಿಡ್ತಾ ಇದ್ದೆ. ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಏನೋ ತರಕಾರಿ ಹಚ್ಕೊಬೇಕು, ಅದು ಒಗ್ಗರಣೆ ಹಾಕ್ಬೇಕು, ಎಷ್ಟು ಕೆಲಸ ಇರ್ತದೆ. ಹಾಗೆಲ್ಲ ಮಾತಾಡ್ಕೊಡ್ದಮ್ಮ, ಪಾಪ ಬೇರೆಯವ್ರ ಮಕ್ಕಳನ್ನ. ಆಯ್ ನೀನು ನೀನು ಮಾಡಿದ ಕೆಲಸನೇ ಮಾಡ್ಕೊಂಡಿರ್ತಾಳೆ. ಸೋರೋಯ್ತು ಕತೆ. ಅವಳು ಸಾವಿತ್ರಿನೂ ಇವಳು ಹ್ಞೂ ಗುಸ್ಗುಸ ಗುಸ್ಗುಸ ಅನ್ಕೊಂಡ ಮಾಡಿದ ಕೆಲಸನೇ ಮಾಡ್ತಾ ಇರೋದೇ. ಅಕ್ಕನ ತಂಗಿಯರು ಚೆನ್ನಾಗೋರೆ ನೋಡಿ ಖುಷಿ ಪಡೋದು ಬಿಟ್ಬಿಟ್ಟು ಏನು ಮಾತುಗಳು ಮಾತಾಡ್ತಾ ಇದ್ದೀಯ ನೀನು? ಓ, ಮಾತಾಡ್ತಾರೆ ಅಮ್ಮನ, ನೀನು ನೋಡು.
ಅಂಬುಜಿ, ಅಂಬುಜಿ.
ಅದಕ್ಕೆ?
ನಾನು ಇನ್ಮೇಲೆ ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೋಗಲ್ಲ.
ಯಾಕೆ ಸ್ಕೂಲ್ಗೆ ಹೋಗಲ್ಲೇ?
ಮಿಸ್ಸು ಹೊಡ್ತಾವಳ ನನ್ನನ್ನ.
ಬ್ಯಾಗ್ ಇಲ್ಲ.
ಬ್ಯಾಗ್ ಎತ್ಕೊಂಡ್ ಬಂದು ರಾಮಣ್ಣಾಗ ಹೊರ್ಟವನು ಒಳಕ್ಕ. ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಸ್ಕೂಲ್ಗೆ ಅಷ್ಟೇ.
ಅಲ್ಲ, ಕಾರಣ ಇಲ್ದಿರ ಮೇಡಮ್ನು ಒಯ್ದ್ಬಿಡ್ತಾಳೆ ನಿನ್ನ. ಏನೋ ಸಿದ್ಗಳು ಮಾಡ್ತೀಯ ನೀನು, ಮೊದಲೇ ಬಾಯ್ ಬಜ್ಜಾರಿ.
ಗುಂಡೆ, ನೀವು ಬಾಯ್ ಮುಚ್ಕೊಂಡಿರ.
ಆಗ್ತಲ್ಲ ಅಂಕಣಿ, ಬಿಡ್ತೀನಿ ನೋಡ್ಕ ಸರಿಯಾಗಿ ಎರಡು ಗೂಬಿಲ್ಕ. ಏನೋ ಕಿತಾಪತಿ ಮಾಡುತ್ತಲ್ಲೇ ಇವಳು. ಇವಳೇನು ಕಡಿಮೆ ಆದಳಲ್ಲ ಇವಳು, ಚಿಕ್ಕ ಸರೋಜಿ ಇವಳು. ಏನ್ ಮಾಡ್ದೆ? ಯಾಕೆ ಬರ್ತಿದ್ವ?
ಇವಳು ಸ್ಕೂಲಾಗ ಯಾರೋ ಹುಡುಗಿ ರಕ್ತ ಬರಂಗ್ ಹೊಡ್ತಾವಳ ಅಜ್ಜಿ.
ಅದೇಳಪ್ಪ ಮುಖ್ಯವಾಗಿ ಅದೇಳು. ಇವಳೇನು ಕಡಿಮೆ ಆದಳ ಇವಳು, ಚಿಕ್ಕ ಸರೋಜಿ ಇವಳು ಮೋಟಿ.
ಅದಕ್ಕೆ ಬೆಳಗ್ಗೆನೆ ಸ್ಕೂಲಿಂದ ಆಚೆ ಹಾಕಿದ್ರು.
ಅದಕ್ಕೋ ಸ್ಕೂಲಿಂದ ಆಚೆ ಹಾಕಿದ್ದು ಇವಳ?
ಇವಳೇ ಮಿಸ್ಗೆ ಏನೇನೋ ಬೈದಾಳೆ, ಆ ಹುಡುಗಿ ರಕ್ತ ಬರಂಗ್ ಹೊಡ್ತಾಳೆ, ಅದಕ್ಕೆ ಮಿಸ್ ಇವಳನ್ನ ಆಚೆ ಹಾಕಿದ್ರು.
ವಾ, ಹೋಗಿ ನಾಳೆ ಗಾಶರ ಬಿಡಿಸ್ಬಿಡ್ತೀನಿ ಅಷ್ಟೇ ಇನ್ನ. ಅದ್ಯಾಕ ಮಗುನ ಆಚೆ ಹಾಕಿದ್ದಿದ್ದು?
ಅಂಬುಜಿ, ಆಚೆ ಹಾಕಿದ್ರು ನನಗೆ ಎರಡು ಏಟು ಹೊಡ್ತಾಳೆ ಡಮ್ ಡಮ್ ಅಂತ. ನಾನು ಇನ್ಮೇಲೆ ಹೋಗಲ್ಲ ಸ್ಕೂಲ್, ನಾನು ಮನೆಗೆ ಇರ್ತೀನಿ. ಏಯ್, ಬಾಯ್ ಮುಚ್ಚು, ಬಾಯ್ ಮುಚ್ಚಬೇಕು. ನಿನ್ನೊಳಗೆ ಎಲ್ಲ ತಪ್ಪಿಕೊಂಬಿಟ್ಟು ಇಲ್ಲಿ ಮಾತಾಡ್ತಾ ಇದೆಯಾ ಬಂದ್ಬಿಟ್ಟು? ಹಾ?
ಲೇ, ನೀನ್ ಬಾಯಿ ಮುಚ್ಚ, ಬಾಯಿ ಮುಚ್ಕೊಂಡಿರ. ಅವ್ರು ಅಷ್ಟೆಲ್ಲ ಮಾಡ್ತಾ ಇದ್ರೆ ನೋಡ್ಕೊಂಡಿದ್ದೇನೆ ನೀನು? ಆ ಮಿಸ್ಕ ಸರಿಯಾಗಿ ಹೇಳಕ್ಕಾಗ್ತಾ ಇರ್ಲಿಲ್ಲೇನಾ? ನಿಮ್ಮ ತಾತನ ಕೇಳಿ ಫಸ್ಟ್ ಅವಳನ್ನ ಕೆಲಸದಿಂದ ತೆಗ್ಸಾಕ್ಸ.
ಇವಳ್ದೆ ಅಂಬುಜಿ ಯಾವಾಗ್ಲೂ ಗಲಾಟೆ ಸ್ಕೂಲಾಗೆ. ಏನೋ ಜಾಗಕ್ಕೆ ಜಗಳ ಮಾಡ್ಕೊಂಡ್ಲಂತೆ ಇವಳು.
ನೀನು ಯಾವಾಗಲೂ ಕುತ್ಕೊಂತ ಇದ್ದಲ್ಲ, ಆ ಜಾಗದಾಗ ಕುತ್ಕೊಬೇಕಾಗಿತ್ತಾನೆ ನೀನು. ನೀನ್ಯಾಕೆ ಜಗಳ ಮಾಡಿದ್ದು?
ಅದು ನಮ್ಮ ಸ್ಕೂಲ್, ನಾನು ಎಲ್ಲಿ ಬೇಕಾದ್ರೂ ಕುತ್ಕೊಂತೀನಿ, ಯಾರು ಕೇಳಂಗಿಲ್ಲ.
ಈಗ ಈ ದುರಂಕಾರ ಮಾತುಗಳೇ ಬೇಡ ಅನ್ನೋದು.
ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕರ್ಕೊಂಬ, ಇಲ್ಲಾಂದ್ರೆ ನಿನ್ನ ಸ್ಕೂಲ್ ಸೇರ್ಸಲ್ಲ ಅಂತ ಹೇಳವಳೆ.
ಫಸ್ಟ್ ಅವಳು ಅವ್ರ ಅಪ್ಪನ ಅವ್ರ ಅಮ್ಮನ್ನ ಕರ್ಕೊಂಬ ಅಂತೇಳು. ಹಾಂ, ಅವಳು ಕರ್ಕೊಂಬರಿಲ್ಲ ಅಂದ್ರೆ ಅವಳಿಗೆ ಸ್ಕೂಲಾಗ ಜಾಗ ಇರಲ್ಲ, ಬಿಡಿಸ್ಬೇಕಾಗ್ತದೆ.
ಅಂಬುಜಿ, ನಿಂಗೇನ್ ಬುದ್ಧಿ ಆಯ್ತಾ? ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ? ಮಕ್ಳು ಇನ್ಯಾವಾಗ ಬುದ್ಧಿ ಕಲಿಯೋದು?
ಲೇ, ನೀನ್ ಬಾಯಿ ಮುಚ್ಚ. ಅವಳು ಹೊಡೆದ್ರು ಆಚೆ ಹಾಕಿದ್ರು ಸುಮ್ಮನೆ ಬಂದಿದ್ಯಲ್ಲ ನೀನು.
ನೀನ್ ಸುಮ್ಮನೆ ಇರ್ಬೇಕು. ಇವಳು ಮಾತಕ್ ಮುಂಚೆ ಎಲ್ಲಾರು ನಮ್ದು ಸ್ಕೂಲು ನಮ್ದು ಸ್ಕೂಲು ಅಂತ ಪ್ರತಿಯೊಂದ್ ಹತ್ರನು ಏನಕ್ಕೆ ಹಂಗೆ ಹೇಳ್ಬೇಕು? ನಾವು ಓದಕ್ ಹೋಗಿರೋದು ಓದ್ಕೊಂಡ್ ಬರ್ಬೇಕು. ಸ್ಕೂಲ್ ಬಗ್ಗೆ ಏನಕ್ಕೆ ಇವಳು ಮಾತಾಡೋದು? ನೋಡ್ದ ಅಂಬುಜಿ, ರಾಮು ಹಂಗೆ ಹೇಳ್ತಾನೆ. ನಾನು ನಾಚಿಕೆ ಹಾಕಿದ್ರು ಬಂದು ಮಾತಾಡ್ಸ್ಬಿಟ್ಟು ಇಲ್ಲೇ ಇರು ಅಂತ ಬಿಟ್ಬಿಟ್ಟು ಹೊರಟೋದ್ನು. ಸ್ಕೂಲ್ ಒಳಗಡೆ ಬಿಡ್ತೀನಿ ಬಾ ಅಂತ ಹೇಳೇ ಇಲ್ಲ ರಾಮಣ್ಣು. ನಾನು ಅಲ್ಲೇ ಸಾಯಂಕಾಲ ಮಲ್ಕೊಂಡೈತೆ.
ನೀನು ಮಾಡಿರೋ ತಪ್ಪುಕ ನೀನು ನಾಚಿಕೆ ಹಾಕೋರು ಅವರು. ಹಾಂ, ನೀನು ಎಲ್ಲ ಮಕ್ಳಂಗೆ ಸುಮ್ಮನೆ ಇರಬೇಕು. ನಮ್ಮದು ಸ್ಕೂಲು ನಮ್ಮದು ಸ್ಕೂಲ್ ಅಂತ ಏನಕ್ಕೆ ಅನ್ನೋದು ನೀನು? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ? ನಿಮ್ಮ ತಾತನ ತಿಳಿದ್ರೆ ಬೀಳ್ತಾವಿರು ಏಟುಗಳು. ಲೈ ನಡಿಯ ನಡಿಯೇ, ನಾಳೆ ಸ್ಕೂಲ್ ಹತ್ರ ಬರ್ತೀನಿ ನಡಿಯ. ಅವಳು ಯಾವಳ ಅವಳು ಅವಳು ನಾಚ್ ತಳ್ತೀನಿ ನಡಿ. ಯಾವಳ ಅವಳು? ನನ್ನ ಮೊಮ್ಮಗಳು ನಡಿಯೋದು.
ಅವಳನ್ನ ಈ ಸ್ಕೂಲಾಗಿಂದ ತೆಗ್ಸಾಕೋವರ್ಗು ನಾನು ಬರೋದೇ ಇಲ್ಲ ಈ ಸ್ಕೂಲ್ಗೆ. ಅವಳು ಫಸ್ಟ್ ಈ ಸ್ಕೂಲಿಂದ ತೆಗ್ಸ್ಬೇಕು.
ತೆಗಿಸ್ತೀನಿ ನಡಿಯೇ, ತೆಗಿಸ್ತೀನಿ ನಡಿ, ಆಚೆ ಹಾಕ್ಸ್ತೀನಿ ನಡಿ.
ಅಂಬುಜಿ, ಬಾಯಿ ಮುಚ್ಕೊಂಡು ಇರ್ಬೇಕು. ನೀನೇ ಅವಳನ್ನ ಕೆಡಿಸ್ತಾ ಇರೋದು.
ಏ, ನೀನು ಬಾಯಿ ಮುಚ್ಕೊಂಡು ಹೋಗ, ಹೋಗ ನೀನು ಬಾಯಿ ಮುಚ್ಕೊಂಡು. ನೀನು ವೇದಾಂತ ಪುರಾಣ ಏನಿದ್ರು ನಿಮ್ಮ ಅಣ್ಣ ಹತ್ರಕ್ಕೆ ಹೋಗ, ನನ್ನ ಹತ್ರ ಹೇಳ್ಬೇಡ ನೀನು.
ನೀವಿಬ್ರು ಬಾಯಿ ಮುಚ್ಕೊಂಡಿರ್ಬೇಕು. ಸ್ಕೂಲ್ ಜವಾಬ್ದಾರಿ ಅನ್ನು ನನಗೆ ಕೊಟ್ಟವನೆ, ನಾನು ನೋಡ್ಕೊಂತೀನಿ. ನೀವಿಬ್ರು ಸುಮ್ಮನೆ ಇರ್ಬೇಕು. ಯಾರಾದ್ರೂ ಒಬ್ರು ಮನೆಗೆ ದೊಡ್ಡೋರ್ ನಾಳೆ ಬರೀ ಸ್ಕೂಲ್ ಹತ್ರ. ಮಿಸ್ ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕು.
ಲೇ, ನೀನು ಹೋಗಲೇ. ಓಹೋ, ಅವಳ ಕೆಲಸದಿಂದ ತೆಗ್ದಾಕ್ಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಫಸ್ಟ್ ನಿನ್ನ ಮೊಮ್ಮಗಳು ಏನ್ ತಪ್ಪು ಮಾಡಿದ್ಲು ಅಂತ ಕೇಳು, ಆಮೇಲೆ ತೆಗ್ಸಾಕಿದೆ ಅಂತ ಕೆಲ್ಸದಿಂದ. ನಿಂದೊಂದು ರಾಮಾಯಣನಂತ. ಏಯ್, ದೊಡ್ಡವನ್ ಕರ್ಕೊಂಡು ಹೋಗಿ ಸ್ಕೂಲ್ ಹತ್ರ.
ನೀನೇನು ಕಡಿಮೆ ಚಿತ್ರಂಗಿ ಅಲ್ಲ ನೀನು. ಏನ್ ಮಾಡ್ದೆ ನೀನು?
ಮಿಸ್ಗೂ ಬೈದ್ಬಿಟ್ಟೆ, ಆ ಹುಡುಗಿಗೂ ಚೆನ್ನಾಗಿ ಹೊಡೆದಾಕ್ಬಿಟ್ಟೆ. ಹ್ಮ್.
ನೋಡ್ತೇನೆ, ನೋಡ್ತಾ?
ಅದು ನಮ್ದು ಸ್ಕೂಲ್, ನಾನು ಏನ್ ಮಾಡಿದ್ರು ಅವಳು ಸುಮ್ಮನೆ ಇರ್ಬೇಕು.
ಹಾಕ ಅವಳು ಹೇಳ್ತೀನಿ ನಡು ಕೂಬಿಗ್ಲಿಕ ಸರಿಯಾಗಿ.
ಅವಳು ಸ್ಕೂಲಿಂದ ತೆಗ್ಸಾಕ್ದ್ರೆ ನಾನು ಸ್ಕೂಲ್ಗೆ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ ನಾನು.
ಹೋಗ್ಲಿ, ಬಾಯ್ ಮುಚ್ಚೆ, ನಾಳೆ ಹೋಗಿ ಮಾತಾಡಿದ್ರೆ ಆಯ್ತು, ಅಳ್ಬೇಡ.
ಏನಿದೆ ಇವ್ರು ಇಷ್ಟು ಜೋರಾಗಿ ಅಳ್ತವ್ರಲ್ಲೇ? ಯಾಕೆ ಸರಿ ಅಳ್ತಾ ಇದೆಯಾ?
ಮಿಸ್ ನಾನು ಸ್ಕೂಲಿಂದ ಆಚೆ ಹಾಕ್ಬಿಟ್ಲು.
ಈ ಸ್ಕೂಲಿಂದ ಹಾಚ್ಕಾಕ್ಬಿಟ್ಲೆ ಯಾಕತ್ತೆ? ಏನಂತ ಅವಳಿಗೆ ಬರ್ಬಾತ್ ರೋಗ ಬಂದಿರೋದು?
ಏನೋ ಬಂದಿರೋದ, ನಾಳೆ ಸ್ಕೂಲ್ ಹತ್ರಕ್ಕಂತ ಹೋಗ, ಹೋಗ್ಬಿಟ್ಟು ಅದೇನೋ ಅವಳು ಗಾಸರ ಬಿಟ್ಬಿಟ್ಟು ಬರ ನೀನು.
ಬಿಡಿಸ್ತೀನಿ ಬಿಡಿಸ್ತೀನಿ. ಹ್ಞೂ, ಹುಡುಗಿನ ಹುಡುಗನ ಅವಳು?
ಲೇ, ಮಿಸ್ ಅಂದ್ರೆ ಮೇಡಮ್ನ.
ಓ, ಹಂಗಾದ್ರೆ ಆ ಅಮ್ಮನು ನಾಳೆ ಬರ್ತೀನಿ ಕಲ್ದಿದ್ರೆ ಅಳ್ಬೇಡ, ಅದೇನೋ ಕೇಳೋಣ.
ಅವಳನ್ನ ಕೆಲ್ಸದಿಂದ ತೆಗ್ಸಾಕೋವರ್ಗು ಇಲ್ಲಾಂದ್ರೆ ನಾನು ಸ್ಕೂಲ್ಗೆ ಹೋಗಲ್ಲ.
ಕೆಲ್ಸದಿಂದ ತೆಗ್ದಾಕ್ಬೇಕು. ಹ್ಞೂ, ತೆಗ್ದಾಕ್ತೀನಿ ಬಿಡು. ಹ್ಞೂ, ತೆಗ್ದಾಕ್ತೀನಿ. ನಾಳೆಯಿಂದ ಈ ಸ್ಕೂಲ್ಗೆ ಬರ್ಕೂಡ್ದ ಅಮ್ಮನು ಅಷ್ಟೇ. ನಡಿ ನಡಿ, ಒಳಕ್ಕೆ ನಡಿ. ಗೀತಾ ಹಾಲ್ಗಿಲ್ ಕಾಯಿಸ್ಕೊಡ್ತಾಳೆ, ಕುಡಿ ನಡಿ. ಇದಾಗ ಕಣ್ಣೀರು ಸುಸ್ತಾ ಇದೆಯಾ? ನಡಿಯ ಒಳಕ.
ನೀನು ಈ ಸ್ಕೂಲ್ ಅದಕ್ಕೆ ಬರ್ಬೇಕು.
ಬರ್ತೀನಿ ನಡಿಯೇ. ಅದೇ ಅವಳು ಗಾಶ ಬಿಡಿಸ್ತೀನಿ ನಡಿ.
ಹೋಗ ಅವಳು ಸರಿಯಾಗಿ ಗಾಸರ ಬಿಡ್ಸ ಹೇಳ್ತೀನಿ. ಯಾವಳ ಅವಳು? ಎತ್ನಾಳ ಅವಳು? ನಮ್ಮ ಮಗಳು ನೋಡಿಯಕ್ಕ.
ಬಿಡಿಸ್ತೀನಿ ಬಿಡಿಸ್ತೀನಿ. ನಾನಂದ್ರೆ ಏನು ಅನ್ಕೊಂಬಿಟ್ಟವಳು ಅವಳು? ಹಾಂ, ಏನು ಅನ್ಕೊಂಬಿಟ್ಟವಳೆ? ಜಾಸ್ತಿ ಮಾತಾಡೋಳಂದ್ರೆ ನಮ್ಮನೆ ಕರ್ಕೊಂಬಂದು ಇಕ್ಕೊಂಬಿಡ್ತೀನಿ.
ಲೈ, ಏನು ಹಂಗೆ ಹೇಳ್ತಾ ಇದೀಯಾ?
ಏ, ನಮ್ಮನೆ ಕೆಲಸದ ಮಾಡ್ಕೊಂಡಿತ್ತಾಳೆ ಕಲ್ತಿರು.
ಲೈ, ಹೋಗಿ ಸರಿಯಾಗಿ ಉಗಿ ಅವಳ್ಕ, ಸರಿಯಾಗಿ ಉಗಿ. ಇನ್ನೊಂದ್ಸತಿ ಅವಳು ಮೈ ಮೇಲೆ ಒಂದೇಟ್ ಬಿತ್ತದಂದ್ರೆ ನಾನೇ ಓದ್ತೀನಿ ಸ್ಕೂಲ್ ಹತ್ರ ದಾಶ ಬಿಡಿಸ್ಬಿಡ್ತೀನಿ.
ನಾನು ಹೋಗಿ ಮಾತಾಡ್ತೀನಿ, ಬಾಯಿ ಮುಚ್ಕೊಂಡಿರು.
ಲೇ ಲೇ ಚಿಕ್ಕೋನೆ, ನಿಂಗೊಂದು ಕೆಲಸ ಹೇಳ್ತೀನಿ, ಮಾಡ.
ಏನು ಹೇಳ?
ಹೋಗಿ ಶೈತಾನ ಬರ್ತಾವಳೆ ನೋಡು ಸ್ಕೂಲಿಂದ, ನೀರ್ ಟ್ಯಾಂಕಿ ಹತ್ರ ನಿಂತ್ಕೋ ಹೋಗುವ.
ಬತ್ತಾಳ್ ಬಿಡ.
ಲೇ ನೀನು ಹೋಗ, ರಾಜನ ಮಗಂದು ಬಲೆ ಕಾಟ ಅವಳ್ಕ.
ರಾಜನ್ ಮಗಂದು ಹೌದಲ್ಲ? ತಡಿ, ಹೋಗಿ ನೋಡೋಣ ತಡೆ ಅಮ್ಮ. ಯಾಕೆ ಸುಮ್ಮನೆ ಇಲ್ದಿದ್ದಲ್ಲ ರಾಮಾಯಣ?
ಅದಕ್ಕೆ ಹೋಗು ಹೋಗು. ಇವಳೇನು ಹಾಲ್ಗಿಲ್ ಕಾಯಿಸ್ಕೊಟ್ಲಲ್ಲ. ಲೇ ಗೀತೆ, ಲೇ ಗೀತಾ. ಹಾ, ಏನತ್ತೆ? ಬಾರ ಇಲ್ಲಿ. ನಿಧಾನವಾಗಿ ಮಾತಾಡೆ, ನಿಧಾನವಾಗಿ ಮಾತಾಡು, ಅದನ್ನೇ ನಿಧಾನವಾಗಿ ಹೇಳು. ಅತ್ತೆ, ಹಾಲು ಕಾಯ್ಸಿಕ್ಕಿದ್ಯಾ? ಇಲ್ಲ ಇಲ್ಲತ್ತೆ, ಇವಾಗ ಕಾಯಿಸ್ತೀನಿ. ಇಷ್ಟೊತ್ತು ಏನು ಮಾಡ್ತಾ ಇದ್ದೆ? ಏನು ಮಾಡ್ತಾ ಇದ್ದೆ ಇಷ್ಟೊತ್ತುನು? ಬಟ್ಟೆಗೆಲ್ಲ ಮುಚ್ಚಿಕ್ತಾ ಇದ್ರೆ ನಾನು ಸಾವಿತ್ರಕ್ನು. ಬೆಳಗ್ಗೆಯಿಂದ ಏನು ಮಾಡ್ತಾ ಇದ್ದೆ? ತೋಟದ ಹತ್ರನೂ ಏನು ಕೆಲಸ ಇಲ್ಲ, ಮನೆಗೆ ಬಿದ್ದಿದ್ರಲ್ಲ. ಹಾ, ಅವಳು ಮೆಣಸಿನ್ಕಾಯಿ ಕೆಮ್ಮಣಿಕ್ ಬೇಕು ಅಂತ ಹೇಳಿದ್ನಿ. ಅವಳು ಮಹಾರಾಣಿ ಕಿವಿ ಮೇಲೆ ಹಾಕಂತೀರ ಓಡಾಡ್ತಾವಳೆ. ನಾಳೆ ಬೆಳಗ್ಗೆ ಓದ್ತಿರತ್ತೆ, ಹೋಗ್ಬಿಟ್ಟು ಇಟ್ಬಿಟ್ಟು ಒಣಗಾಕ್ಬಿಟ್ಟು ಬರ್ತೀರಿ. ಅವಳು ಬಟ್ಟೆಗೆ ಮಾಡಿಸೋದು ನೀ ಏನೋ ಅಡಿಗೆ ಮನೆಗೆ ಏನೋ ನೋಡ್ಬೋದಾಗಿತ್ತಲ್ಲ. ಹುಡುಗರು ಸ್ಕೂಲಿಂದ ಬರ್ತಾರ ಅನ್ನೋ ಜ್ಞಾನ ಇಲ್ಲ ನಿಂಕ. ಇವಾಗ ಮಾಡ್ತೀನತ್ತೆ, ಹೋಗು ಮಾಡೋಗು. ನಿಧಾನವಾಗಿ ಮಾತಾಡಿ, ಯಾಕೆ ಏನೈತೆ? ಏನೋ ಒಬ್ರಿಗೊಬ್ರು ಮೆತ್ಕೊಂಡು ಪಿಸ್ ಪಿಸ ಪಿಸ್ ಪಿಸ ಅಂತ ಇರ್ತಾರೆ. ಏನೋ ಅಂತದ್ದು. ಅಕ್ಕನ ತಂಗಿಯವ್ರು ಚೆನ್ನಾಗವ್ರಲ್ಲ, ಅದನ್ನ ನೋಡಿ ಖುಷಿ ಪಡ್ಬೇಕು ನಾವು. ಒಬ್ಬೊಬ್ರ ಮನೆಗೆ ಜುಟ್ಟುಗಳಿಟ್ಕೊಂಡು ನಿಂತ್ಕೊಂತಾರೆ, ಹಂಗೆ ನಿಂತ್ಕೊಬೇಕಾಗಿತ್ತಾ? ಸಾಧ್ಯವಿಲ್ಲ. ಈ ಅಮ್ಮನು ಒಂದು ಲಾರಿ ಹೊತ್ಕೊಂಬಂದವಳೆ, ಆ ಅಮ್ಮನು ಒಂದು ಲಾರಿ ಹೊತ್ಕೊಂಬಂದವಳೆ. ಹ್ಞೂ, ಅದನ್ನ ಎಣಿಸ್ತಾ ಇರ್ತಾರೆ ಕುತ್ಕೊಂಡು. ಪಾಪ ಲಾರಿಗೆ ಲಾರಿಗೆ ತಂದವರಲ್ಲ ದುಡ್ಡು, ನೋಟಿಗೆ ಎಣಿಸ್ತಾರೆ ಇಬ್ರು. ಗೊತ್ಕೆಟ್ಕೊಂಡೆವು ನೀನು ನೋಡು. ಅಯ್ಯೋ, ಅದ್ಯಾಕೆ ಹಿಂಗಾಗೋದೆ ನೀನು? ಅಯ್ಯ ನೀನು ನೋಡಕ್ಕ, ನಮ್ಮ ಮನೆ ಬರ ಎರಡು ಬಿಕಾರಿ ಮುಂಡೆವೆ. ಈ ಅಮ್ಮನ ಮದುವೆಯಾಗ ಓಡ್ ಬಂದ, ಆ ಅಮ್ಮನ ಬರೀ ಕೈಗ್ಲಾಕ್ ಬಂದ್ಲು. ಅಯ್ಯೋ ಸುಮ್ಮನೆ ರೀ ಅಂಬುಜಿ, ಯಾಕೆ ಏನೈತೆ ನಿಂಕ? ಎಲ್ಲ ನನ್ನ ಹಣೆ ಬರ ತಕ.
ಮುಂದುವರಿಯುವುದು.